ಇವತ್ತು ಕರ್ನಾಟಕ ಸರ್ಕಾರ ಏನು ಕಾಂಗ್ರೆಸ್ ಸರ್ಕಾರ ಇದೆ, ಈ ಕಾಂಗ್ರೆಸ್ ಸರ್ಕಾರ ಕನ್ನಡಿಗರ ಮೇಲೆ, ಕರ್ನಾಟಕದ ಜನರ ಮೇಲೆ ಇವತ್ತು ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆಯಲ್ಲಿ ಏರಿಕೆಯನ್ನು ಮಾಡಿ ಇವತ್ತು ಕರ್ನಾಟಕದ ಜನರಿಗೆ ಮೋಸ ಮಾಡುವ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇರೋದು ವಿಷಾದನೀಯವಾಗಿದೆ. ಯಾಕಂದರೆ ಇವತ್ತು ಕರ್ನಾಟಕದ ಜನರು ಇವತ್ತು ಅತಿವೃಷ್ಟಿ ಮತ್ತು ಅನಾವೃಷ್ಟಿಯಿಂದ ಈಗಾಗಲೇ ಬಳಲ್ತಾ ಇದ್ದಾರೆ. ಆದರೆ ಇದರ ಮಧ್ಯದಲ್ಲಿ ಇವತ್ತು ದ್ವೇಷ ರಾಜಕಾರಣ ಮಾಡಲಿಕ್ಕೆ ಇವತ್ತು ಈ ಕಾಂಗ್ರೆಸ್ ಸರ್ಕಾರದವರು ನಮ್ಮ ಕರ್ನಾಟಕದಲ್ಲಿ ಬರೀ ಒಂಬತ್ತೇ ಸೀಟ್ಗಳು ಬಂದಿದ್ದಾವ ಅನ್ನುವ ಒಂದೇ ಒಂದು ದುರುದ್ದೇಶದಿಂದ ಇವತ್ತು ಈ ಪೆಟ್ರೋಲಲ್ಲಿ ಮತ್ತು ಡೀಸೆಲಲ್ಲಿ 3 ರೂಪಾಯಿ ಮತ್ತು 3 ರೂಪಾಯಿ 50 ಪೈಸಾದಲ್ಲಿ ಏನು ಇವತ್ತು ರೇಟನ್ನು ಇನ್ಕ್ರೀಸ್ ಮಾಡಿದಾರ, ಇದು ತುಂಬ ಕನ್ನಡಿಗರಿಗೆ ನೋವಿನ ಸಂಗತಿಯಾಗಿದೆ. ಈಗಾಗಲೇ ಇವರು ಪಂಚ ಗ್ಯಾರಂಟಿಗಳನ್ನು ಕೊಡುವ ಉದ್ದೇಶದಿಂದ ಇವತ್ತು ರೈತರಿಗೆ ಪಾಣಿಯಲ್ಲಿ ಮತ್ತು ಸ್ಟ್ಯಾಂಪಲ್ಲಿ ಹಾಗೂ ಹಲವಾರು ರೈತರಿಗೆ ಸಂಬಂಧಪಟ್ಟಂಥ ಹಲವಾರು ಇವತ್ತು ಗಿಫ್ಟ್ ಡೀಡ್ ಇರ್ಬೋದು, ಸೆಲ್ ಡೀಡ್ ಇರ್ಬೋದು, ಹೀಗೆ ಕಂದಾಯದಲ್ಲಿ ಬರುವಂಥ ಬಹುತೇಕಗಳಲ್ಲಿ ಇವರು ಬೆಲೆಗಳನ್ನು ಹೆಚ್ಚಿಗೆ ಮಾಡಿ ಸರ್ಕಾರದ ಬೊಕ್ಕಸಕ್ಕೆ ಹಣವನ್ನು ಜಮಾ ಮಾಡಿಸ್ತಾ ಇದ್ದಾರೆ. ಇದರ ಮಧ್ಯದಲ್ಲಿ ಈಗಾಗಲೇ ಉದ್ಯೋಗ ಇಲ್ಲದೇ ಇಲ್ಲಿ ಯುವಕರು ಭಾಳಷ್ಟು ಸಮಸ್ಯೆಯಲ್ಲಿ ಬಡಿದಾಡುತ್ತಿರುವುದರಿಂದ ಮತ್ತೆ ಕೂಡ ಇವತ್ತು 3 ರೂಪಾಯಿ ಮತ್ತು 3 ರೂಪಾಯಿ 50 ಪೈಸಾವನ್ನು ಇವತ್ತು ಈ ತೈಲಗಳ ಮೇಲೆ ಏನು ಬೆಲೆ ಏರಿಕೆ ಮಾಡಿದಾರ, ಇವರಿಗೆ ನಾಚಿಕೆ ಆಗಬೇಕು. ಸಿದ್ದರಾಮಯ್ಯನವರೇ, ನಿಮಗೆ ನಾಚಿಕೆ ಮಾನ ಮರ್ಯಾದೆ ಅನ್ನೋದಿದ್ರೆ ಕನ್ನಡಿಗರ ಒಳಿತಿಗಾಗಿ ಕೆಲಸ ಮಾಡಿ. ಇವತ್ತು ನೀವು ಪಂಚ ಗ್ಯಾರಂಟಿಯನ್ನು ಕೊಡ್ತೀವಿ ಅಂತ ಹೇಳಿ ಇವತ್ತು ಕರ್ನಾಟಕದ ಜನರಿಗೆ ಮೋಸ ಮಾಡಿಬಿಟ್ಟು ಸರ್ಕಾರವನ್ನು ನಡೆಸ್ತಾ ಇದ್ದೀರಿ. ಈಗ ಮತ್ತೆ ಈಗ ಲೋಕಸಭಾ ಚುನಾವಣೆಯಲ್ಲಿ ನೀವು ಏನದ ಇವತ್ತು ಬರೀ ಒಂಬತ್ತೇ ಸೀಟ್ ತಂದಿದ್ದೀರಿ, ಇವತ್ತು ಹೀನಾಯವಾಗಿ ಸೋತಿದ್ದೀರಿ ಅನ್ನೋ ಕಾರಣಕ್ಕಾಗಿ ಇವತ್ತು ನಮ್ಮ ಕರ್ನಾಟಕದ ಜನರ ಮೇಲೆ ಈ ರೀತಿ ದಬ್ಬಾಳಿಕೆ ಮಾಡಿ ಕರ್ನಾಟಕಕ್ಕೆ ಮೋಸ ಮಾಡುವಂಥ ಕೆಲಸವನ್ನು, ಕುತಂತ್ರವನ್ನು ಈಗ ಈ ಕೂಡಲೇ ಕೈ ಬಿಡಬೇಕು. ಈ ಕೂಡಲೇ ಏನು ನೀವು ಬೆಲೆ ಏರಿಕೆಯನ್ನು ಮಾಡಿದ್ದೀರಿ, ಆ ಬೆಲೆ ಏರಿಕೆಯನ್ನು ತಡೆಗಟ್ಟಿ ಆ ಬೆಲೆ ಏರಿಕೆಯನ್ನು ಕಡಿಮೆ ಮಾಡಿ ಕರ್ನಾಟಕದ ಜನರಿಗೆ ಕೊಡುಗೆ ಕೊಡಬೇಕು ಅಂತೇಳಿ ಈ ಮೂಲಕ ನಾನು ಆಗ್ರಹ ಮಾಡ್ತಾ ಇದ್ದೇನೆ. ನನ್ನ ಹೆಸರು ಸೈಬಣ್ಣ ಜಮಾದಾರ್, ಅಹಿಂದ ಸಂಘಟನೆ, ಕಲಬುರಗಿ.